ಹಾಯ್, ಹಲೋ, ನಮಸ್ಕಾರ, welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ತುಂಬ ಬೇಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೇಗ ಅಂತ ಹೇಳಿದ್ರೆ ಅರ್ಲಿ ಮಾರ್ನಿಂಗ್ ಏಳುವರೆ ಆಗಿದೆ. ಆ್ಯಂಡ್ ನಾವಿವತ್ತು hadagali ಹೋಗ್ತಾ ಇದ್ದೀವಿ, ಹೂವಿನ hadagali. And ಯಾಕೆ ಹೋಗ್ತಾ ಇದ್ದೀವಿ ಅಂತ ಗೊತ್ತಾಗಬೇಕು ಅಂತ ಹೇಳಿದ್ರೆ ವಿಡಿಯೋ ಕೊನೆವರೆಗೂ ನೋಡ್ತಾ ಇರಿ. ಆ್ಯಂಡ್ ಈಗ ಕಾರ್ ಬುಕ್ ಮಾಡಿದ್ವಿ, ಕಾರ್ ಬಂದು ನಿಂತಿದೆ. ಸೊ ಹೊರಡ್ತೀವಿ, ಹೋಗ್ತಾ ಹೋಗ್ತಾ ನಾನು ಸಿಗ್ತೀನಿ. ನಮ್ಮಮ್ಮ ರೆಡಿಯಾಗಿರೋ ನೋಡಿ.
ಈ ಗಣೇಶ್ ಮತ್ತೆ
ಪೋಸ್ ಪೋಸ್ ಮಾಡು ಮಮ್ಮಿ, ನೋಡಿ.
ಬಾಯ್.
ಬಾಯ್ ಬಾಯ್ ಅತ್ತೆ. ಚೆನ್ನಾಯ್ತು ಮಮ್ಮಿ ಸೀರೆ.
ಹ್ಮ್ ಹ್ಮ್ ಏನಿದ್ರು ನಿನ್ ಮಗಳೇ, ಈಗ ಸಣ್ಣ ಮಗಳು ತರ್ತಾವ ಕುಡಿಯಕ.
ಮಗ ಸಾಕು, ಮುಗೀತು ಅಷ್ಟೇ. ಚೆನ್ನಾಯ್ತು ಸೀರೆ.
ತೆಗಿ ಮನಂದ್ರಾಗ.
ನಮ್ಮ ಗಂಗಾವತಿಲಿ ಮಾತ್ರ ಇಷ್ಟೊಂದು ಚಳಿ ಇದೆ ಅಂತ ಅನಿಸುತ್ತೆ, because ನಮಗೆ ಎಲ್ಲೂ ಆನ್ the way ಎಲ್ಲೂ ಚಳಿ ಅಂತಲೇ ಅನಿಸ್ಲಿಲ್ಲ. ಗಂಗಾವತಿಯಿಂದ ಹೊರಟು ಹೊಸಪೇಟೆಲಿ ಟಿಫನ್ ಮಾಡಿಕೊಂಡು ಶಾನ್ಭೋಗಲ್ಲಿ ಇಡ್ಲಿ ತಿನ್ಕೊಂಡು ನಾವು ಹಡಗ್ಲಿನ ಹನ್ನೊಂದು ಗಂಟೆ ಆಗಿತ್ತು ತಲುಪಿದಾಗ.
ಆಕಿ ಬಗ್ಗೆ ಹುಟ್ಟಿದ್ದೆ ಆಕೆ ಹೆಂಗ್ ಹುಟ್ಟಿದ್ಲೆ?
ಹಾಯ್. ತೋರ್ಸ ಕೆಲವೊಬ್ರಿಗೆ ಹೇಳ್ತಾರೆ, ಒಂದು ದಿನನೂ ತಪ್ಪಿಸಬಾರ್ದು ಅಂತ.
ಅಲ್ಲಿಗೆ ಫೋನ್ ಮಾಡ್ಯಾನ ಅಮ್ಮ, ಬರ್ತನಮ್ಮ ಅಲ್ಲಿಗೆ ಆಗಿಬಿಟ್ಟೈತಿ ಈಗ. ಅದು ಏನಪ್ಪ ಅದು ಎದ್ರಾಗ ಏನ ಹಂಗ ಎಡವಟ್ಟಿದ್ದಂಗ ಇರ್ತದ, ಹಂಗ ಮಾಡ್ಸ್ಕೊಳಲ್ಲ.
ಜೆನ್ಜಿ ಬಾಯ್.
ಇಂತ
ಕಟಿಂಗ್ ಮಾಡ್ಸಲ್ಲಂತೆ
ಚೆನ್ನಾಗ್ ಕಾಣಲ್ಲ.
ಅವ್ನ್ ಪ್ರಿನ್ಸಿಪಲ್
ಮುಖ ಎಲ್ಲ ಸಣ್ಣದಾಗತ್ತೆ, ಕೂದ್ಲು ಒಳಗಿರತ್ತೆ.
ಹೇಳು ನೀನು.
Welcome welcome. ಎಂದಿಕ್ಯಾ
ರೂಮ್ ಕೆಳಗ್ ಮಂಚದ ಕೆಳಗ್ ಬ್ಯಾಗ್ ಐತಿ.
ಅಲ್ಲಿ ಅಡ್ಗೆ.
ಸರ್ವಿಸ್ ಆಗಿದೆ.
ಇಪ್ಪತ್ತೊಂಬತ್ತು ವರ್ಷ ಮಮ್ಮ ನಿನಗೆ ಸರ್ವೀಸ್.
ಇಪ್ಪತ್ತೊಂಬತ್ತು ಸರ್ವಿಸ್.
ಸರ್ವಿಸ್ ಆಯ್ತು. ಅವ್ ನನ್ನ ಆಮ್ಯಾಗ ಮಾಡ್ಕೊಂತೀನಿ, ನಾನು ಫಸ್ಟ್ ಆತಿಗೆ ಮಾಡು. ಇವಾಗ ಐವತ್ತೆಂಟು ವರ್ಷ, ಇನ್ನೆರಡು ವರ್ಷಕ್ಕೆ ರಿಟೈರ್ಡ್ ಹಾಕಂಡ ಮಾವ ಅಂತ ಹೇಳು.
ರಿಟೈರ್ಡ್ ಆದಾಗ ಎಲ್ರಿಗೂ ಗಿಫ್ಟ್ ಕೊಡ್ತಾನ ಮಾಮ.
ಏನ ನಿನ್ನ ಮದುವೆಗೆ ಹೇಳೀನಿ, ಇಲ್ಲದ್ರ ಅಡಿ ಹೇಳ್ಬಾರ್ದು.
ಅದು ಲೆಸ್ ಆಕತ್ತ
ಹ್ಞೂ, ಮದುವೆಗೆ ಲೆಸ್ ಆಕತ್ ನೋಡು.
ರಿಟೈರ್ಡ್ ಆದಾಗ ಗಿಫ್ಟ್ ಇಸ್ಕೊಂಡ್ರೆ ಅದು ಲೆಸ್.
ಗಿಫ್ಟ್ ಇಸ್ಕೊಂಡ್ರ ನಿನ್ನ ಮದುವೆಗೆ ಲೆಸ್.
ಲೆಸ್.
ಚಿತ್ರ ಇವರು ಒಳ್ಳೆ.
ಸುಚಿತ್ರಾ ಮಾಮ.
ಸುಚಿತ್ರ ಸುಚಿತ್ರ.
ಏ ಇಲ್ಲ, ಚಿತ್ರ ನಾನು ನೀ ಎಲ್ಲರಿಗೂ ವಿಚಿತ್ರ ಆದ್ರ ನನಗೆ ಸುಚಿತ್ರ.
ನೋಡು, ಕರೆಕ್ಟು.
ಎಲ್ಲ ಎಲ್ಲರಿಗೂ ವಿಚಿತ್ರ ಆದ್ರೆ ನನಗೆ ಸುಚಿತ್ರ.
ಸುಚಿತ್ರ ಅಡುಗೆ ಅಂತ ಹೇಳ್ರಿ. ಸುಮ್ಮನೆ.
ಒಳ್ಳೆ ಯೂಟ್ಯೂಬ್ ಅನ್ನು ಮಾಡ್ತಾ ಇದ್ದಾಳೆ, ಒಳ್ಳೆ Dietitian, ಭಾರಿ ತೆಳ್ಳಗೆ ಆಗ್ಬಿಟ್ಟಿದ್ದಾಳೆ.
Wow, thank you.
ಹೌದು ಬಿಡು.
ಡಯಟ್ ಮಾಡಿ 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 ಹಿಂಗೆ ಇದ್ದ ಸುಚಿತ್ರ ಹಿಂಗೆ ಆಗಿಬಿಟ್ಟಿದ್ದಾಳೆ.
Thanks.
ಈ ಡಯಟ್ ಅನ್ನ ನೀವೆಲ್ಲರೂ ಕಂಟಿನ್ಯೂ ಮಾಡಿದ್ರೆ, ಕೇಳಿದರೆಲ್ಲರೂ ಕಂಟಿನ್ಯೂ ಮಾಡಿದ್ರೆ, ನೋಡಿದರೆಲ್ಲರೂ ಕಂಟಿನ್ಯೂ ಮಾಡಿದ್ರೆ, ನೀವು ಸಹ ನೂರ ಇಪ್ಪತ್ತೈದು ಕೆ ಜಿಯಿಂದ ಹದಿನೈದು ಕೆ ಜಿಗೆ ಇಳಿಯಬಹುದು.
ನಾವಿವತ್ತು hadagali ಗೆ ಬಂದಿರೋದು ನನ್ನ ಸೊಸೆಯ, ಅಂದರೆ ನನ್ನ ಅಣ್ಣನ ಮಗಳ ನಾರಿದಟ್ಟಿ ಉಟ್ಟುದಟ್ಟಿ ಫಂಕ್ಷನ್ ಅಂತ ಏನು ಹೇಳ್ತೀವೋ ಆ ಒಂದು ಕಾರ್ಯಕ್ರಮಕ್ಕೆ.
ನನ್ ಬಳೆನಾ?
ನೀವು ಅಲ್ಲಿ ಮೊದಲಗಟ್ಟಿ ಸರ್ಕಲ್ ಹೋಗಿ ಐಶ್ವರ್ಯ ಬ್ಯೂಟಿ ಪಾರ್ಲರ್. ಇಲ್ಲ, ಒನ್ ಟೈಮ್ ಮಾಡಿಸಿದ್ ನಾನು, ಒಂದೆರಡು ಟೈಮ್ ಅಂತ.
ನನ್ನ ಡ್ಯಾಡಿಗೆ ಇಬ್ಬರು ಅಣ್ಣಂದರು ಹಾಗೆ ಇಬ್ಬರು ತಮ್ಮಂದರು. ನೀವಿಲ್ಲಿ ನೋಡ್ತಾ ಇರ್ಬೋದು ಐದು ಜನ ನಮ್ಮ hadagali ಕುಟುಂಬದ ಐದು ಸೊಸೆಯಂದ್ರನ್ನ.
ಐದು ಜನ ನೀಟ ಬರಕ ನಾವ್ ಮತ್ತೆ ನೆಕ್ಸ್ಟ್ ಇಪ್ಪತ್ತೈದು. ಏ ಬಾ, ಏ ರೂಪ, ರೂಪ ಸರಿ, ರೂಪ ಸರಿ ಲತಾ.
ನಗು ಪ್ರೇಕ್ಷು ತೆಗ್ದೆ ಮಮ್ಮಿ.
ಏ ನಗೆ ಎಲ್ಲ ಅಜ್ಜಿಸ್ ಹಂಗ ಹೇಳ್ಬೇಕು ನೀನು. ಕರ್ಕೊಂಡು ಹೋಗಿ ಸ್ಟೇಜಿಗೆ ಹೋಗಿ, ಹಂಗೆ ಹಿಡ್ಕೊಂಡು ಹೋಗಿ.
hadagali ಮನೆತನದಿಂದ.
ಹ್ಮ್, ಬರ್ರಿ ಬರ್ರಿ.
ಬರ್ರಿ ಬರ್ರಿ, ನೀವು ಐದು ಜನ ಒಟ್ಟಿಗೆ ಹೋಗ್ಬಿಡ್ರಿ.
ಅದಕ್ಕೆ ಸ್ಟೇಜಿಗೆ ಹೋಗ್ರವ, ಸ್ಟೇಜಿಗೆ.
ಸ್ಟೇಜ್ ಎಲ್ಲ ನೋಡ್ಲಿ.
ಏ ನೀನ್ ಡಿಲೀಟ್
ಇವಳು ಡಿಲೀಟ್, ಇವಳು ಅವಳು ಅವಳು ಲೆಸ್.
ಐದು ಜನ ಸ್ಟೇಜ್ ಹೋಗ್ಬರ್ರಿ.
ಇವ್ರು ಯಾರು ಗೊತ್ತಿಲ್ಲ.
ಏ ನೋಡ್ಲಿ ಎಲ್ಲರೂ.
ಹೋಗ್ರಿ.
ಯಾಕೆ ಕೈ ಬಿಟ್ರಿ ಆಕಿನ?
ಏ ಬಾರಕ್ಕ ಹೋಗು. ಏ ಅನ್ನಕ್ಕೆ ಹೋಗಿಲ್ಲ ಅಲ್ಲಿ ಫೋಟೋ ತೆಗ್ಸಿ.
ಹಿಡ್ಕೊ, ಕೆಲ್ಸ ಮಾಡ್ತಿದೀನಿ ಅಂತ ಇವಳು ತೋರಿಸ್ತಾ ಇದ್ದಾಳೆ.
ಏ
ಹಾಯ್ ಮಮ್ಮಿ. ಹೌದು, ರಾಮಾಚಾರಿ ಫಿಲಿಮ್ನಾಗ ಅಜ್ಜಿ.
ಏ ಸ್ಟೂಲ್ ಅಂತ ತೆಗಿ.
ಇನ್ನೊಂದು
ಪ್ರಕೃತಿ ನಗಮ.
ನೀನ್ ನಗಮ್ಮ, ನೀನು ರೆಕಾರ್ಡ್ ಮಾಡುವಾಗ.
ಅವ್ರ ಆಮ್ಯಾಗ ಹತ್ತದಿಲ್ಲ ಚಿತ್.
ಕಾಲಿಲ್ಲ ಅವ್ರಿಗೆ, ಅಜ್ಜರಿಗೆ. ಈ ಒಂದು ನಾರಿದಟ್ಟಿ ಅಥವಾ ಉಟ್ಟದಟ್ಟಿ ಅಂತ ನಾವೇನು ಹೇಳ್ತೀವಿ, ಇದು ಅಮ್ಮನ ತವ್ರ ಮನೆಯಿಂದ ಮೊದಲನ ಹೆಣ್ಮಗಳಿಗೆ ಬರುವಂಥ ಒಂದು ಗಿಫ್ಟ್. ಬಿಫೋರ್ ಪ್ಯೂಬರ್ಟಿ ಆ ಒಂದು ಹೆಣ್ಮಗಳಿಗೆ ತವ್ರ ಮನೆ ಕಡೆಯಿಂದ ಬರೋ ಒಂದು ಗಿಫ್ಟು. ಅವಳು ಲಕ್ಷ್ಮೀ ಸಮಾನ ಅನ್ನೋ ಒಂದು ಕಾರಣಕ್ಕೆ ಒಂದು ಉಡಕ್ಕಿ ಥರ ಅಮ್ಮನ ತವ್ರ ಮನೆಯಿಂದ ಬರುವಂತಹ ಒಂದು ಗಿಫ್ಟ್. ನಮ್ಮ ಸೌತ್ ಇಂಡಿಯನ್ಸ್ಗೆ ತುಂಬ ಡಿಫ್ರೆಂಟಾಗಿ ಯುನೀಕ್ ಆಗಿರೋ ಒಂದು ಫಂಕ್ಷನ್ ಅಂತಲೇ ಹೇಳ್ಬೋದು. ಉಳ್ಕೊಂಡಿದ್ದಾ? ಅದಕ್ಕೆ ಇಲ್ಲಿ ಮೆಹಂದಿ ಹೆಂಗ್ ಹಚ್ತು?
ಆಮೇಲೆ ಇಲ್ಲ ಹಚ್ಕೊಂಡಾನೆ.
ಇಲ್ಲಿಗೆ ಹಚ್ಕೊಂಡೆ ಮೆಹಂದಿನ?
ಹಿಂಗ್ ಮಕ್ಕನಕರ ಹಿಂಗ್ ಹಿಡ್ಕೊಂಡ್ ಮಕ್ಕಂದಾನ ಅದಕ್ಕ.
ಅದಕ್ಕೆ ಹಚ್ಚಿ ಬಿಡದ್ನು.
ಹೇ ಮಮ್ಮಿ ಚುಟ್ಟಿ, ನಾವಿಲ್ಲಿ ಕ್ಯಾಶ್ ಕಲೆಕ್ಷನ್ ಕೂತಿದೀವಿ ಅಲ್ಲ ಚುಟ್ಟಿ? ಏನು ಕೂತೀವಿ ನಾವಿಲ್ಲಿ? ಯಾಕೆ ಕುಂತೀವಿ ಹೇಳಿ?
ದುಡ್ಡು ಇಸ್ಕೊಳಕ್ಕೆ. ದುಡ್ಡು ಇಸ್ಕೊಳಕ್ಕೆ ಅನ್ನೆ.
ದುಡ್ಡು ಇಸ್ಕನಕ್ಕೆ.
ಯಾಕೆ ದುಡ್ಡು ಇಸ್ಕೊಳ್ತೀವಿ?
ಫಂಕ್ಷನ್ ಇದೆ.
ಏನ್ ಫಂಕ್ಷನ್ ಐತಿ?
ಊರ್ ತಟ್ಟಿ.
ಒಟ್ಟು
ಫೋಟೋ.
ಯಾರ್ದು?
ನಿಮ್ದು.
ಎದ್ರಾಗ ಬಂದಿತ್ತು?
ಯೂಟ್ಯೂಬ್.
Thank you. ನೋಡಿದ್ಯಾ ನೀನು? ಯಾ ಎಲ್ಲಿ ನೋಡಿದ್ದೆ?
ಫೋನ್.
ಹ್ಞೂ ಬರ್ತೈತಿ, ಹೋಗ್ ನೋಡು. ನಿ- ನಿಂದು ಹಾಕ್ತೀರಿ, ನೀನು ಹೋಗ್ ನೋಡ್ತೀಯಾ ನಿಮ್ಮೂರಾಗ? ಹೋಗ್ ನೋಡು.
Suchitra Suchithra Hadagali ಅಂತ ಹೊಡೆದಿದ್ವಿ, ಪ್ರಕೃತಿ ಬಂದಿದ್ಲಲ್ಲ ಅವಾಗ.
ಹ್ಮ್ ಹ್ಮ್
ಹೊಡೆದಿದ್ವಿ, ಬಂದಿತ್ತು.
ಹೌದಾ?
ಫೋನ್ಯಾಗ ನೋಡಿದೆ.
ರಾಮಾಚಾರಿ ಪಾರ್ಟ್ ಟು ಅಜ್ಜಿರು.
ಬಂದೆ ಬಂದೆ. ಅಲ್ಲ ಅಲ್ಲ, ಫೋಟೋ ತೆಗಕತ್ತ ಒಂಚೂರು.
ನಮ್ಮ ದೊಡ್ಡಮ್ಮ ದಾಸೆ ಕೊಡು, ಚಿಕ್ಕಮ್ಮ ಚಿಕ್ಕಮ್ಮ ಚಟ್ನಿ ಕೊಡು, ನಮ್ಮಪ್ಪ ರಾಜ, ಕೊತ್ತಂಬ ಕೊತ್ತಂಬರಿ ಬೀಜ ಸಾರಿಯ ಕಸಪ್ಪು, ನೀವಿಬ್ರು ಮಾಡೋ ತಪ್ಪು, ಗಿಳಿ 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 ಮನಿ ಒಳಗೆ ಏನ್ ದಬ ಹಾಕಿದಿ ಗಿಳಿ ಗಿಳಿ, ಬಾತ್ರೂಮ್ ಒಳಗ ಬಕೀಟ್ ದಬ ಹಾಕಿದ್ ಹಿಂಗೆ.
ಬಿಗ್ ಬಾಸ್ ನೋಡ್ತೀನಿ ನೀನು? ಅಲ್ಲ, ನಿಮ್ ಮಿಸ್ಸಿಗೆ ಹೇಳ್ತಾಡಿ.
ಅವ್ರ ಮಿಸ್ ಬಂದರೆ.
ನಿಮ್ ಮಿಸ್ ಬಂದಾರ?
ಇಲ್ಲ, ಬಂದಿಲ್ಲ.
ಹೇಳ್ತಾಡಿ.
ಬಂದಿಲ್ಲ.
ಬಿಗ್ ಬಾಸ್ ಇವ್ರು ಬಂದದ.
ಬಿಗ್ ಬಾಸ್ ಬಾಯ್ ನೋಡಿಲ್ಲ.
ಪರ್ಪಲ್ ಕಲರ್ ಡ್ರೆಸ್ ಹಾಕೊಂಡು.
ಬಿಗ್ ಬಾಸ್ ನೋಡಿಲ್ಲ ನಾನು.
ಮತ್ತೆ ಇದಂಗ್ ಹೇಳ್ದಿ?
ನೋಡಲ್ಲ ನಾನು.
ಯಾ ನಿಮ್ ಮಿಸ್ ಹೇಳ್ಕೊಟ್ರ ಇದನ್ನ?
ಇಲ್ಲ, ಫೋನ್ಯಾಗ.
ಮತ್ತೆ ಫೋನ್ ಫೋನ್ ನೋಡ್ತಿ ಹಂಗಂದ್ರ ನೀನು? ಅಯ್ಯೋ, ಇವ್ರ ಮಿಸ್ ಇವ್ರ ಮಿಸ್ ತೋರ್ಸೆ.
ಫೋನ್ ಫೋನ್ಯಾಗ ಫೋನ್ಯಾಗ ಅದೇ ಸ್ಕೂಲಾಗ ಫಂಕ್ಷನ್ ಇದ್ದಾಗ.
ಹಾ, ಸ್ಕೂಲಾಗ ಸ್ಕೂಲಾಗ ನಿಮ್ ಮಿಸ್ ಹೇಳ್ಕೊಡ್ತ
ಸ್ಕೂಲಾಗ ಫೋನ್, ನಿಮ್ ಸ್ಕೂಲ್ ಒಳಗ್ ಫೋನ್ ತೋರಿಸ್ತಾರ ನಿಮಗೆ?
ಅಲ್ಲ, ಫಂಕ್ಷನ್ ಇದ್ದಾಗ ಹಾಡಾಕ್ತಾರ ನೋಡು.
ಆಯ್ತರಿ ಆಯ್ತು
ಆಯ್ ಇಲ್ಲ.
ಗೊತ್ತು ಗೊತ್ತು ನಿಮ್ ಮಿಸ್ಸಿಗೆ.
ನಿಮ್ ಮಿಸ್ಸಿಗೆ
ಅಳ್ಬೇಡ ಆತು.
ಮಾಡ್ತಾಳ ಡೌರಾಣಿ. Wow, green frog ಚಂದದಿ,
ಇಲ್ಲ.
ಚೆನ್ನಾಗದಿ.
ಇಲ್ಲ.
ಸಾಕ್ ಬಿಡು. ಬ್ಲಶ್ ಆಗ್ತದ.
ಅದಾರ ಅದಾರ, ಇನ್ನೂ ಬರ್ತಾರ ಮತ್ತೆ.
ಯಾವ್ದು ಪ್ರಕ್ಸು?
ಅವ್ರ ಮಿಸ್ಸಿನ್ ಕರ್ದಾಳ.
ಮಿಸ್ ಬರ್ತಾರಾ?
ಮಿಸ್ಸು ಬರ್ತಾರ.
ಆಮೇಲೆ ತಿನ್ನಂತೀನ.
ನಿನಗೆ ಕೇಕ್ ಕೊಟ್ಟಾರ? ಕೇಕ್ ತಿನ್ನು.
ಆಮೇಲೆ ಖರ್ಚಿಪ್ ಕೊಡ್ತೀವಿ ತಗೋತೀನಿ.
ಸಾಕು.
ಇರ್ಲಿ ತಿನ್ನು. ಚೆನ್ನಾಯ್ತಾ? ಅದು ಅಷ್ಟು ಅದಷ್ಟು ತುರ್ಕೊಂಬಿಟ್ಟ. ಅಯ್ಯೋ ತುಟ್ಟಿ ತುಟ್ಟಿ, ನಿಮ್ಮ ಮಿಸ್ಸಿಗೆ ಹೇಳ್ತಡಿ. ತುಟ್ಟಿ ತುಟ್ಟೆ.
ಸೃಷ್ಟಿ, ಪ್ರಿನ್ಸಿಪಲ್ ಒಂದ್ ಫೋನ್ ಹಾಕ್ಲೆ.
ಎಲ್ಲಿ ನಿನ್ ಫ್ರೆಂಡ್ ಮತ್ತೆ ಬಂದ್ಲು ಬಂದ್ಲು. ಚುಟ್ಟಿ ಗೊತ್ತಿಲ್ಲ.
ಹಾ, ನಮ್ಮ ಅಕ್ಕನ ಮಗಳ.
ಬಾಯ್. ಓಕೆ, ನೋಡು ಅಲ್ಲಿ ನೋಡೋಕೆ. ಆಮೇಲೆ ತಕೊಂಡ್ಬಿಡು. ಆನ್ಸ್ ಪಾಪರ್ ಪಾಪರಾಜಿ ಪಾಪರಾಜಿ ಪ್ರಕ್ಸಿ. ನಿಮ್ ಮಿಸ್ ಅದಾರ ನೋಡಲ್ಲ.
ಬಾ ಬೇಗ ಬಾ, ಮೇಲ್ ಬಾ.
ಕಳ್ಳಿ ಕಳ್ಳಿ ಕಳ್ಳೆ
ಬ್ಯಾಡ್ ನೋಡಿ.
ಕಳ್ಳೆ
ಬ್ಯಾಡ್ ಯೂಟ್ಯೂಬ್
ತಗದ್ ಕೊಡು.
ಕಳ್ಳಿ.
ಯೂಟ್ಯೂಬ್ ಬಿಡ್ಬೇಡ ಬಿಡ್ಬೇಡ.
ಬಿಡ್ತ್ನಿ ಬಿಡ್ತ್ನಿ ಬಿಡ್ತ್ನಿ.
ತಡಿ, ಅರ್ಕಂದ ಮತ್ತೆ ಒಂದೇ ಇರೋದಲ್ಲಿ.
ಒಂದೇ ತಂದೀನ ನನಗೆ ವರ್ಷಿಗೆ. ಹೆಂಗ್ ಇಟ್ಕೋ ಸುಂಟಕ್ಕೆ. ಚಂದ ಐತಿ, ಚಂದ ಕಾಣ್ತಿ. ಹಿಂಗ್ ಹಿಂಗ್ ಹಿಡ್ಕೋ. ಕುಡ್ದಿಯಾ?
ಏ ಪ್ರಕೃತಿ, ಇವನ ನೀನ ತಗ್ಸ್ಯಾರಿ, ಇವನ ನೀನ ತಗ್ಸಿ.
ಇಷ್ಟು
ಅಲ್ಲಿ ಕೊಡಮ್ಮ, ಸರ್ಕಾಯಿ ಕೊಡು.
ತಡ್ ಚಿಕ್ಕಪ್ಪ. ಬರ್ರಿ ಬರ್ರಿ ಬರ್ರಿ, ನೀವು ಬಂದ್ಬಿಡ್ರಿ.
ನಮಗೆ ಹಾಕದ್ರಾಗ ಎಸ್ ನಮಗೆ ಹಾಕದ್ರಾಗ.
ನಮ್ಮ ಊರ್ ನೀವು ಬರ್ರಿ.
ಕೈ ಹತ್ತಕ್ ಹಿಡ್ಕೊಂಡ್ಲ ಅಂದಿದ್ದು. ಬಾ.
ಈಗ ಬಾ.
ಹ್ಮ್ ಏಕೆ ಬಟ್ಲಾ ಪ್ಲೀಸ್, thanks.
ನಾವೇ ಹಾಕ್ಬೇಕು.
ಎಲ್ಲಿ ಬೇರೆ ಇಲ್ಲ. ಎಲ್ಲಿ ಅಲ್ಲಿ ಪಾಸ ತಿನ್ನಲ್ಲ.
ಸ್ವಲ್ಪ
ಬೇಡ ನಿನಗೆ.
ಹ್ಮ್ ನಿಮ್ಮೆತ್ತದ ಬಂದ್ರ ವರ್ಷಿ.
ಪ್ರಕೃತಿ ಸ್ವೀಟು.
ಪ್ರಕೃತಿ ಸ್ವೀಟ್ ಅಂತ.
ಅಮ್ಮೆ ನೀರೈತೆ.
ಇದ್ದಾಗ ಭಾಳ ಇಲ್ಲ, ಅದೇನಕ ಕುತ್ಕಾಳ.
ಇಲ್ಲಿ ಬಾ, ಈ ಚೇರ್ ಮ್ಯಾಗ ಇಲ್ಲಿ ಮಾಮನ್ ಪಕ್ಕಿ ಅದ್ರ ಮ್ಯಾಗ ತಟ್ಟೆ ಇಟ್ಟಿರ್ತಾರೆ.
ಅದು ಮಿಸ್ಲಾಗಿಡ್ ಮಾಮ.
ಅದೇ ಅಲ್ಲಿ ಅದಕ್ಕೆ ಅದು
ಡ್ರೈ ಜಾಮೂನ್ ಚೆನ್ನಾಗಿತ್ತು.
ಅಲ್ಲಿ ಅನ್ನದಾತಗೆ
ನಿನಗೆ ಹಾಕಿಲ್ಲಲ್ಲ. ಏ ಮಲಣ, ಎರಡು ಮಿರ್ಚಿ ತಗೊಂಬರಪ್ಪ, ನಾಲ್ಕು ನಾಲ್ಕು ಮಿರ್ಚಿ.
ಏನೋ ತೆಗಿ.
ಏ ಇಲ್ಲಪ್ಪ, ನಿಮ್ದಪ್ಪ ಅದು ಪಾರ್ಸೆಲ್ ನಮಗೆ ಬೇಡ.
ಈಗ ವಿಡಿಯೋ ಮಾಡು, ವಿಡಿಯೋ ಮಾಡು, ವಿಡಿಯೋ ಮಾಡ. ಮಾಮನಿಗೆ ಸೊಸೆ, ಸೊಸೆಗೆ ಮಾಮ ತಿನ್ನಿಸುವ ಜಾಮೂನು.
ಕಂಟೆಂಟ್. ಡ್ರೈ ಜಾಮೂನ್.
ಕತ್ಲಲ್ಲಿ ಕತ್ಲಲ್ಲಿ ಕರಡಿಗೆ ಜಾಮೂನು ತಿನ್ನಿಸೋಕೆ ಯಾವತ್ತು ಹೋಗ್ಬಾರ್ದು ರೀ. ಡ್ರೆಸ್ ಚೇಂಜ್
ಅದಕ್ಕೆ ಹೇಳಿ ಕೇಳು, ಯೂಟ್ಯೂಬಿಗೆ ಕಳ್ಸ.
ಹಾ, ಬಾಯ್ ಬಾಯ್. ಮಾಮ ಕರಿತೈತ್ ನೋಡ್, ಹೋಗು.
ಬಾರಿ ಇಲ್ಲಿ, ಒಂದು ಅಪ್ಪಿ ಕೊಡ್ತಾನೆ ಬಾ. ಅದ್ರ ಬರ್ದ ಬಾರಿ ಇಲ್ಲಿ.
ಬಾಯ್ ಚುಟ್ಟಿ. ಇದು ದಿಕ್ಯ, ಇದು ಸರ್ವಮ್ಮ ನೋಡಲ್ಲಿ ಸರ್ವಮ್ಮ. ಅಯ್ಯೋ,
ನೋಡ್ತಿ ಬರೋಬ್ಬರ.
ಎಲ್ಲಾರು ನೋಡ್ತೀವಿ,
ಲೈಕ್ ಮಾಡಿ, ಲೈಕ್ ಮಾಡ್ಬೇಕು.
ಎಲ್ಲಾರು ನೋಡ್ತೀವಿ, ಲೈಕ್ ಮಾಡ್ತೀವಿ.
ಅಂದ್ರೆ ಅಂದ್ರೆ
ನಾನು ಪಾಪ ಕುಡ್ತೀವಿ, carrot juice, beetroot juice, apple juice.
ಅವೆಲ್ಲ ಕುಡಿಬೇಕು.
ಅಯ್ಯ, ಯಾವ್ದು ಆ ಗಂಡ ಮನೆ ಕಾತಾಡಿ ಸಾಮಾನು ಒಯ್ಬೇಕಾಕಿ.
ನಾನೊಂದು ಆರ್ಡರ್ ಹಾಕಿದ್ದೆ ನೋಡ್ರಿ, ಬರ್ತೇನೆ ನಿಮ್ದೇ ಹಾಕಿ.
ಹಾಂ, ಏಳು ಏಳುವರೆಗೆ ರೊಟ್ಟಿ ಹೊಡಿತಾಳೆ ಮತ್ತೆ. ಯಾರು ಏ ಊಟನ ಸರಿ ಇಲ್ಲ, ಉಪವಾಸ ಅದಾಳೆ.
ಸರಿ ಹೋಗಿಲ್ಲಲ್ಲ ಇವತ್ತು ನಿನಗೆ? ಅಲ್ಲ, ಯಾವ್ದು ಖಾರ ಇಲ್ಲಲ್ಲ?
ರಕ್ಷ, ಆರ್ ಸಲ ಉಣ್ತೀಯಾ?
ಈಗ
ಐದಾರು ಸಲ.
ಬೆಳಗ್ಗೆ ದೋಸೆ ತಿಂದಿರಕ್ಕೆ ಪಾಪ ಹಂಗೆ ಆಯ್ತಾ ಹುಡುಗಿ.
ಹನ್ನೊಂದುವರೆಗೆ ಬಂದ್ವಿ. ಹೌದಾ?
ನಾಲ್ಕು ಗಂಟೆ ಮಟ್ಟ
ಹೊಟ್ಟೆ ಎಷ್ಟು ತುಂಬಿಲ್ಲಲ್ಲ ಇವತ್ತು? ಯಾವ್ದು ಖಾರ ಆಗೇ ಇಲ್ಲ,
ಈಗ ಒಂದು ತಿಂಗಳದ್ ಬಿಡ ಸಾಕು, ಈಗ ಒಂದು ತಿಂಗಳದ್ ಬಿಡ ಬೇಸಾಗ್ತಿ.
ಖಾರ ಆಗಿಲ್ಲಲ್ಲ ಯಾವ್ದು?
ಖಾರ ಪ್ರಶ್ನೆ ಅಲ್ಲ, ಪಾಪ ಏನೂ ಸಿಕ್ಕಿಲ್ಲ ಹುಡುಗಿ ಇವತ್ತು.
ಚಟ್ನಿ ಸಿಕ್ಕಲ್ಲ ಅಕ್ಕಿಗೆ.
ಸುಮ್ಮನೆ ಸಣ್ಣ ಬ್ಯಾಡ ಸುಮ್ಮನೆ.
ಕಳ್ರಿ ಕಳ್ರಿ ದಡಮ್ಮ, ಸಿ ಸಿ ಕ್ಯಾಮ್ರಾ ಕಾಣಿಸ್ತದ ನೋಡ್ರಿ.
ಸಾಕು.
ಆ ಹುಳ ಬಿದ್ದತಿ ಮುರಿಬೇಕಂತ ನಿಮ್ಮ ನಿಮ್ಮ ದೊಡ್ಡಪ್ಪ.
ಚೆನ್ನಾಗಿ ಮುರಿದು ಬಿಡ್ರಿ ಇಬ್ರು ಸುಮ್ಮನೆ.
ಲಾಸ್ಟ್ ಇದು ಲಾಸ್ಟ್ ಎಂಡಿಂಗ್.
ಬಾಯ್ ಪ್ರಾಕ್ಸೋ.
ಅಲ್ಲಿ ಎಲ್ಲ ದಾರಿ ಕಟ್ ಮಾಡಿಬಿಟ್ರ ಅಲ್ಲಿ.
ಫಂಕ್ಷನ್ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಹೊರಟ್ವಿ. ಹಂಗೆ ಹಗರಿಬೊಮ್ಮನಹಳ್ಳಿಲಿ ಆನ್ the way ಒಂದು ಒಳ್ಳೆ ಬೆಲ್ಲದ ಚಹಾ ಕುಡ್ಕೊಂಡು ಮನೆಗೆ ಬಂದು ತಲುಪಿದ್ವಿ. ಇಲ್ಲ ಹೋಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then, bye.